ನನ್ನ ಹೆಸರು ಸಂಗಲ್ಪಕಿ ತಾಲೂಕ ತಾಲೂಕು ಸಮಾಜದ ಅಧ್ಯಕ್ಷರು ಸಮಾಜದ ಎಲ್ಲಾ ಬಂಧುಗಳಿಗೆ ಲಕ್ಕರ್ ತಾಲೂಕ ಮತ್ತು ಹುಣಗೂರು ತಾಲೂಕ ಸಮಾಜದ ಎಲ್ಲ ನನ್ನ ಬಂಧುಗಳಿಗೆ ವಿನಂತಿಸಿಕೊಳ್ಳುವುದೇನಂದ್ರೆ ಈಗಾಗಲೇ ನಮಗ ಸದಾಶಿವ ಆಯೋಗದಲ್ಲಿ ನಮಗೆ ಬಹಳ ಅನ್ಯಾಯ ಆಗೈತಿ ಈಗಾಗಲೇ ನಮಗ ಎರಡು ಮೂಲ ಸಮಯ ಒಳಗೆ ಈಗಾಗಲೇ ಒಂದ್ ಮಾಡಿ ಈಗ ಅದಕ್ಕೆ ದಯವಿಟ್ಟು ನಾಳೆ ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋಗ್ಬೇಕಾಗೈತೆ ಹೋರಾಟದ ಮಾಡಲಿಕ್ಕೆ ಅದು ತಾವೆಲ್ಲರೂ ನನ್ನ ಬಂಧುಗಳು ಎಲ್ಲ ಪರಚಯ ಸಮಾಜದವ್ರು ಸಮಾಜದವರೆಲ್ಲರೂ ಸೇರಿಕೊಂಡು ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ನಮ್ಮ ಹಕ್ಕನ್ನ ಮಂಡಿಸ್ಬೇಕಾಗೈತೆ ದಯವಿಟ್ಟು ತಾವೆಲ್ಲರೂ ಭಾಗವಹಿಸ್ಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಯಾಕಂದ್ರೆ ಈಗಿನ ನಮ್ಮ ಸಮಾಜದೊಳಗೆ ಇರುವಂತಹ ಮಕ್ಕಳಿಗೆ ಮುಂದಿನ ನಮ್ಮ ಪೀಳಿಗೆ ಸಲುವಾಗಿ ಒಂದು ಹೋರಾಟ ಮಾಡ್ಬೇಕಾಗೈತೆ ಯಾಕಂದ್ರೆ ಈಗ ನಮ್ಗೆ ಬಹಳಷ್ಟು ಅನ್ಯಾಯ ಆಗೈತೆ ನಾವು ಹೇಳ್ಕೊಂಡು ನಾವು ಇಷ್ಟಪಡ್ತರ ಸಾಧ ಈಗ ನಮ್ಮ ಸಮಾಜದ ಮುಖ್ಯವಾಗಿ ಮಾಧ್ಯಮದ ಮುಖಾಂತರವಾಗಿ ಬಹಳಷ್ಟು ವಿನಂತಿ ಮಾಡ್ಕೊಂತೀನಿ ಸಮಾಜದ ಎಲ್ಲ ಗುರು ಬಾಂಧವರು ಎಲ್ಲರೂ ಸೇರಿಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಒಂದು ಮನವಿ ಪತ್ರ ಸಲ್ಲಿಸೋಣ ಅಂತ ತಿಳ್ಕೊಂಡು ಹೇಳ್ತಾ ಈಗ ಈ ಮಾಧ್ಯಮ ಮುಖಾಂತರ ಎಲ್ಲ ನನ್ನ ಬಂಧುಗಳಿಗೆ ಮತ್ತು ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೆ ಆ ಒಂದ ಸಲ್ಲಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ಬೇಕು ನಮಸ್ಕಾರ ಇಲ್ಲೇ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯ ಗೋಷ್ಠಿಯಲ್ಲಿ ಸೇರಿತಕ್ಕಂಥದ್ದು ಸುಮಾರು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ದಲಿತ ಸಮುದಾಯದಲ್ಲಿ ಬರ್ತಿ ಬಂದಿರತಕ್ಕಂಥ ಎಲ್ಲಾ ಸಮಾಜದವರು ಸಮುದಾಯದವರು ತಮ್ಮ ತಮ್ಮ ಹಕ್ಕನ್ನ ಪ್ರತಿಭಟನೆ ಮತ್ತು ಹಲವಾರು ಸದಾ ಸರ್ಕಾರದ ಮೇಲೆ ಒತ್ತಡ ಏರಿ ಸದಾಶಿವ ಆಯೋಗ ಇರ್ಬೋದು ಮಾಧುಸ್ವಾಮಿ ಆಯೋಗ ಇರ್ಬೋದು ಈಗ ತಾನೇ ಜಾರಿಗೆ ಆಗಿರತಕ್ಕಂತ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು ಪರ ಮತ್ತು ವಿರೋಧದ ನಡುವೆ ಹಲವಾರು ವರ್ಷಗಳಿಂದ ನಾವು ಸತತವಾಗಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದೇವೆ ಎರಡ್ ಸಾವಿರದ ಇಪ್ಪತ್ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಏನೋ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿದ್ರು ಎಡಗೈಗೆ ಆರು ಪರ್ಸೆಂಟ್ ಬಲಗೈಗೆ ಐದು ಪರ್ಸೆಂಟ್ ಮತ್ತು ನಾಲ್ಕು ಜಾತಿ ಬೋವಿ ಬಂಜಾರ ಕೊರಮ ಕೊರೆಚ ನಾಲ್ಕೂವರೆ ಉಳಿದ ಐವತ್ತೊಂಬತ್ತು ಜಾತಿಗೆ ಒಂದು ಪರ್ಸೆಂಟ್ ಅನ್ನು ಮಾಡಿ ಜಾರಿಗೆ ಮಾಡಿದಾಗ ನಾವು ಕೂಡ ವಿರೋಧ ಮಾಡಿ ಹಲವಾರು ಪ್ರತಿ ಪ್ರತಿಭಟನೆಗಳ ಮುಖಾಂತರ ಅದು ಮತ್ತೆ ಮುಂದುವಳ ಅದನ್ನೇ ನಾವು ಒಪ್ಪಿಕೊಂಡಿಲ್ಲ ಹಾಗಿದ್ದಾಗ ಈಗ ಜಾರಿಯಾಗಿದ್ದನ್ನ ನಾವು ಯಾರು ಒಪ್ಪ ಸಾಧ್ಯ ಇಲ್ಲ ಯಾಕಂದ್ರೆ ಇದು ನಮ್ಮ ಮುಂದಿನ ಪೀಳಿಗೆಗೆ ಅತ್ಯಂತ ಮಾರಣಾಂತಿಕ ಶಾಸನವಾಗಿದೆ ಹೀಗಾಗಿ ನಾವು ಈ ವರದಿಯನ್ನ ಒಪ್ಪಲಿಕ್ಕೆ ಸಾಧ್ಯವಿಲ್ಲ ಆದರೆ ನೀವೇನು ಎಡ ಮತ್ತು ಬಲ ಪರ್ಸೆಂಟೇಜ್ ಏನು ಹೆಚ್ಚಿಗೆ ಮಾಡಿಕೊಂಡಿದ್ದೀರಿ ಅದಕ್ಕೆ ನಮ್ದು ಯಾವುದೇ ವಿರೋಧವಿಲ್ಲ ಅದಾಗಿನೂ ಕೂಡ ಅರವತ್ ಮೂರು ಜಾತಿ ಸೇರಿ ಐದು ಪರ್ಸೆಂಟೇಜ್ ಪಟ್ಟಿದ್ದೀರಲ್ಲ ಇದಕ್ಕೆ ನಮ್ದು ತೀವ್ರ ವಿರೋಧ ಇದೆ ಬೋವಿ ಬಂಜಾರ ಅಕರ ಅಲ್ಮಾರಿ ಏನ್ ಅರವತ್ಮೂರು ಜಾತಿಗಳ ಎಲ್ಲಾ ಸಮುದಾಯದವರು ಕೂಡ ಇದನ್ನ ನಾವು ವಿರೋಧಿಸ್ತೀವಿ ಧಿಕ್ಕರಿಸ್ತೀವಿ ಯಾಕಂತಂದ್ರೆ ಹದಿನೈದು ಪರ್ಸೆಂಟೇಜ್ ನಾವು ಇಲ್ಲಿವರೆಗೂ ಯಾವುದೋ ಸವಲತ್ತನ್ನು ಪಡಿಲಿಕ್ಕಾಗಿಲ್ಲ ಇನ್ನ ಈ ಐದು ಪರ್ಸೆಂಟ್ ಪರ್ಸೆಂಟೇಜ್ ನಲ್ಲಿ ನಾವು ಹೇಗೆ ಸವಲತ್ತು ಪಡಲಿಕ್ಕೆ ಸಾಧ್ಯ ಆಗುತ್ತಾ ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಹತ್ತನೇ ತಾರೀಕಿಗೆ ಬಿಸಿ ಮುಟ್ತಕ್ಕ ಕೆಲಸವನ್ನ ಬೋವಿ ಬಂಜಾರ ಕೊರಮ ಕೊರಚ ಎಲ್ಲರೂ ಸೇರಿ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಇಲ್ಲಿ ಕೇವಲ ಒಂದು ಸಮುದಾಯದವರಿಲ್ಲ ಇನ್ನು ಹಲವಾರು ಸಮುದಾಯದ ಮುಖಂಡರು ಬರೋರಿದ್ದಾರೆ ಮತ್ತು ನೀವು ಮತ್ತೊಂದು ಕಡೆ ಹೋಗೋದಿದ್ದ ಸಂಬಂಧ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮದೊಂದು ಅತ್ಯಂತ ನಿಮ್ಮ ಮುಖಾಂತರ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮದು ಅತ್ಯಂತ ಬೋವಿ ಬಂಜಾರ ಕೊರಮ ಕೊರ್ಚ ಎಲ್ಲ ಹಿರಿಯರಲ್ಲಿ ಮುಖಂಡರಲ್ಲಿ ಯುವಕರಲ್ಲಿ ತಾಯಿಂದರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ ನಮ್ಮ ಮುಂದಿನ ಒಂದು ಭವಿಷ್ಯಕ್ಕಾಗಿ ನಮ್ಮ ಮುಂದಿನ ಮಕ್ಕಳ ಒಂದು ಪೀಳಿಗೆಗಾಗಿ ಈ ಒಂದು ಒಳ ಮೀಸಲಾತಿಯ ಒಂದು ಏನು ಜಾರಿಗೆ ಅನ್ಯಾಯವನ್ನು ಖಂಡಿಸಿ ದಿನಾಂಕ ಹತ್ತನೇ ತಾರೀಕು ಬುಧವಾರದಂದು ಬೆಂಗಳೂರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲರೂ ಸೇರಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ ಹಾಗಾಗಿ ಹುಣಗುಂದ್ ಮತ್ತು ಇಲ್ಕಲ್ ತಾಲೂಕಿನ ಅಲೆಮಾರಿ ಬುಡಕಟ್ಟು ಸಮಾಜದವರು ನೀಡ್ಕೊಂಡು ಬೋವಿ ಬಂಜಾರ ಕೊರಮ ಎಲ್ಲ ಅರವತ್ ಜಾತಿ ಇದರಲ್ಲಿ ಏನು ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂತಹ ಎಲ್ಲಾ ಸಮುದಾಯದವರು ಸೇರಿ ನಾವು ಹತ್ತನೇ ತಾರೀಕಿನ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ಎಲ್ಲರೂ ಸೇರಿ ಮಾಡಬೇಕು ಹಾಗಾಗಿ ತಾವು ತಮ್ಮ ತಮ್ಮ ಸ್ವಯಂ ಪ್ರೇರಿತವಾಗಿ ನಾವು ದಿನ ಅವತ್ತೇ ದುಡಿದು ಅವತ್ತೇ ತಿಂತ ಜನ ನಾವ್ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸಾಕಷ್ಟು ಅದಕ್ಕೆ ವ್ಯಯ ಮಾಡ್ಬೇಕಾಗತ್ತ ಆದ್ರ ಹಾಗಾಗಿ ನಾವು ಏನಾದರೂ ಒಂದು ಯಾಕೆ ನಾವು ದವಾಖಾನಿಗೆ ಹೋಗಿ ನಾವು ತೋರ್ಸ್ಕೊಳಂಥ ಸಂದರ್ಭ ಬರ್ತೈತಿ ನಾವು ಬದುಕಬೇಕಂದ್ರೆ ಏನಾದ್ರು ಮಾಡ್ಬೇಕನ್ನೋ ದೃಷ್ಟಿಯಿಂದ ನಾವು ಏನ್ ದವಾಖಿ ತೋರಿಸ್ಕೋಬೇಕಂತ ಸಂದರ್ಭಲ್ಲ ಹಾಗಾಗಿ ಅದೇ ರೀತಿ ನಾವು ಏನಾದ್ರೂ ಒಂದು ನಮ್ಮ ಕಷ್ಟ ಕಾಲದಲ್ಲಿ ಏನು ಪ್ರಯತ್ನ ಮಾಡಿಕೊಂಡು ಖರ್ಚು ಆದ್ರೂ ಪರವಾಗಿಲ್ಲ ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಆ ಒಂದು ಪ್ರತಿಭಟನೆಯಲ್ಲಿ ಯಶಸ್ವಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಡ್ತಾ ನಾವು ಇನ್ನೂ ಪರ್ಸೆಂಟೇಜ್ ಅನ್ನು ಹೆಚ್ಚಿನ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ನಾವು ಯಾವ ರೀತಿ ಅಲ್ಲಿ ಪ್ರತಿಭಟನೆ ನಮಗೆ ಕರೆ ಕೊಟ್ಟಾಗ ನಿರಂತರವಾಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಎಲ್ಲರೂ ಬರ್ಬೇಕಂತೇಳಿ ನಾ ಎಲ್ಲರೂ ಈ ಮುಖಾಂತರ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊತ ವಿನಂತಿಸ್ಕೊಳ್ತೇನೆ ಈ ಸಭೆಗೆ ಸ್ವಾಗತ ಕೂರುತ್ತ ಇಂದಿನ ಈ ಒಂದು ಪತ್ರಿಕೆ ಮಾಧ್ಯಮದಲ್ಲಿ ಚರ್ಚೆಗೆ ಒಳಪಡುವಂತ ವಿಷಯಗಳನ್ನು ನೇರವಾಗಿ ನಾನು ಮಾತ ಮಾತನಾಡಲು ಬಯಸುತ್ತೇನೆ ನಿನ್ನೆ ಮನೆ ನಡೆದಂಥ ಏನು ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಸೋದರ ಸಮಾಜವಾದಂತಹ ಸ ಮಾದಿಗ ಸಮಾಜದವರು ಸಂಭ್ರಾಚರಣೆ ಮಾಡಿದ್ರು ನನ್ನ ವಿಚಾರ ಹೇಳ್ಬೇಕಂತಂದ್ರೆ ಗೋವಿಂದ್ ಕಾರ್ಳವರು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಕೊಟ್ಟಿದ್ದಾರೆ ಇದು ನಮ್ಮನ್ನ ಪುನಃ ಪರಿಶೀಲನೆ ಮಾಡ್ರಿ ಅಂತೇಳಿ ವರ್ಗೀಕರಣ ಮಾಡ್ರಿ ಅಂತೇಳಿ ಇವತ್ತು ಮೀಸಲಾತಿಯಲ್ಲಿ ಪುನಃ ವರ್ಗೀಕರಣ ಆಗ್ತದೆ ಅಂತೇಳಿ ಅವರು ನಾಯಕರು ಕೂಡ ಕುಂತಾರೆ ಅಂದ್ರೆ ಇದು ಸಮತೋಲನ ಇಲ್ಲ ಅಂತ ತೋರಿಸ್ಕೊಡುತ್ತಾರೆ ಕೊಡುತ್ತಾರೆ ಇವತ್ತು ಅವ್ರಿಗೂ ಬೇಡದ ವಿಷಯ ಇವತ್ತು ನಮಗೂ ಬೇಡದ ವಿಷಯ ಇದು ಸರ್ಕಾರ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮ್ಮ ನಮ್ಮ ಪ್ರಶ್ನೆ ನಂತರ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಎಚ್ ಎನ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಾರೆ ಇವತ್ತು ಸರ್ಕಾರಕ್ಕೆ ಎಚ್ ಎನ್ ನಾಗಮೋಹನ್ ದಾಸ್ ವರದಿ ಕೊಟ್ರ ಆ ವರದಿ ಪ್ರಕಾರ ಸರ್ಕಾರ ಮಂಡನೆ ಮಾಡಿಲ್ಲ ಯಾಕಂತಂದ್ರೆ ಇವತ್ತು ಏಕಾಏಕಿ ತರಾತುರಿತೆಯಲ್ಲಿ ತರಾತುರಿಯಲ್ಲಿ ಇವತ್ತು ಆರು ಪರ್ಸೆಂಟ್ ಆರು ಪರ್ಸೆಂಟ್ ಬಲಗೈ ಮತ್ತು ಎಡಗೈ ಆರ್ ಆರು ಪರ್ಸೆಂಟ್ ಕೊಟ್ಟು ಇನ್ನು ಉಳಿದ ಅರವತ್ಮೂರು ಸಮುದಾಯಗಳಿಗೆ ಐದು ಪರ್ಸೆಂಟ್ ನಿಗದಿ ಮಾಡಿರಲ್ಲ ಸರ್ಕಾರದವರು ಆದ್ರೆ ಅಲ್ಲಿ ಏನೇನು ಅಂತಂದ್ರೆ ಇವತ್ತು ನಾಗಮೋಹನ್ ದಾಸ್ ಅವ್ರ ವರದಿನೇ ಬೇರೆ ಐತಿ ಇವತ್ತು ಸರ್ಕಾರ ಮಾಡೋ ವರದಿನೇ ಇವತ್ತು ಕೊಟ್ಟಿರೋ ವರದಿನೇ ಬೇರೆ ಐತಿ ಮೇಲ್ನೋಟಕ್ಕೆ ಗೊತ್ತಾಗುತ್ತಾ ಈಗ ಬ್ಯಾಕ್ಲಾಗ್ ವಿದ್ಯೆಗಳಲ್ಲಿ ಇದನ್ನ ವಿದ್ಯೆಯನ್ನ ಗೀಡಿಸ್ಕೋಬೇಕನ್ನೋ ಒಂದು ತಂತ್ರ ಇದರಲ್ಲಿ ಅಡಿಗೆ ಇದೆ ಜೊತೆ ಜೊತೆಯಲ್ಲಿ ಇವತ್ತು ಏನೈತಿ ಅಂತಂದ್ರೆ ನಾಗಮೋಹನ್ ದಾಸ್ ಅವ್ರ ವರದಿ ಏನ್ ಹೇಳುತ್ತೆ ಜನಸಂಖ್ಯೆ ಆಧಾರದ ಮೇಲೆ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ ಆದ್ರೆ ಜನಸಂಖ್ಯೆ ಆಧಾರದ ಮೇಲೆ ಕೊಡಕ್ಕೆ ಬರಲ್ಲ ಆದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಕೊಡಬೇಕಾಗುತ್ತೆ ಆದ್ರೂ ಕೂಡ ಇವತ್ತು ಅದನ್ನ ಗಣನೆ ತಗೊಳ್ಳೋದನ್ನ ಇವತ್ತು ತರಾತುರಿ ಇವತ್ತು ಸರ್ಕಾರ ಮಾಡಿದ್ರೆ ಇದನ್ನ ನಾವು ಖಂಡನೀಯ ಮಾಡ್ತೀವಿ ಇದಕ್ಕೆ ನಮ್ದು ಐತಿ ಆದ್ರೆ ಇವತ್ತು ಏನಾಗಿದೆ ಅಂತಂದ್ರೆ ಮು ಹದಿನೇಳು ಪರ್ಸೆಂಟ್ ಸರ್ಕಾರ ನಿಗದಿ ಮಾಡಿದ ಮಿಸ್ ಆತಿ ಆದ್ರೆ ಇವತ್ತು ಹದಿನೇಳು ಪರ್ಸೆಂಟ್ ಅಂದ್ರೆ ಒಟ್ಟಾರೆ ಎಸ್ ಸಿ ಅವರಿಗೆ ಹದಿನೇಳು ಪರ್ಸೆಂಟ್ ಹಿಂದಿರೋ ಹಿಂದೆ ಹದಿನೈದು ಪರ್ಸೆಂಟ್ ಇತ್ತು ಹದಿನೇಳು ಪರ್ಸೆಂಟ್ ನಿಗದಿ ಮಾಡಿದೆ ಆದಾಗೂ ಕೂಡ ನಮ್ಗೆ ಇದು ತೃಪ್ತಿ ಇಲ್ಲ ಯಾಕಂತಂದ್ರೆ ಇಲ್ಲಿ ಅಲಿಮಾರಿಗಳನ್ನ ತಗೊಂಡ್ಬಂದು ನಮ್ಮ ಪಟ್ಟಿಯಲ್ಲಿ ಸೇರಿಸಿರೋದ್ರಿಂದ ಆ ಅಲಿಮಾರಿಗಳಿಗೆ ಅನ್ಯಾಯ ಆಗುತ್ತೆ ಇದು ನಮ್ಮ ವಾದ ನಂತರ ಐವತ್ತೊಂಬತ್ತು ಸಮುದಾಯಗಳು ಅಲಿಮಾರಿಗಳಂತ ಯಾಕೆ ಗುರುಸಿದ್ರಿ ಅವರು ಒಂದ್ ಕಡೆ ನೆಲೆ ಬರೋದಲ್ಲ ಅವರು ಒಂದ್ ಕಡೆ ನೆಲೆ ಬರೋದಲ್ಲ ಊರು ಊರು ಸಂಚಾರ ಮಾಡದಿರ್ತಾರೆ ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗೋದಲ್ಲ ಹಾಗಾಗಿ ಅವರನ್ನ ನಮ್ಮನ್ನ ನಮ್ಮಿಂದ ಅವರನ್ನು ಬೇರ್ಪಡಿಸಿ ಅವರಿಗೆ ಒಂದು ಪರ್ಸೆಂಟ್ ನಿಗದಿ ಮಾಡಿರೋದು ಒಂದಾಗ್ರ ಆಗ್ರಹ ಇನ್ನೊಂದೇನಂತಂದ್ರೆ ನಮಗೆ ನಾಲ್ಕು ಐದು ಪರ್ಸೆಂಟ್ ಏನ್ ಮಾಡಿದ್ರಲ್ಲ ನಮ್ದು ಆರು ಪರ್ಸೆಂಟ್ ಸಮಾನವಾಗಿ ಕಾಲಿ ಬಲಗೈ ಮತ್ತು ಎಡಗೈ ಅವರಿಗೆ ಆರಾರು ಪರ್ಸೆಂಟ್ ನಿಗದಿ ಮಾಡಿರಿ ಜೊತೆ ಜೊತೆಯಲ್ಲಿ ನಮಗೂ ಕೂಡ ನಮ್ಮ ಸಮುದಾಯಗಳಿಗೆ ಲಂಬಾಣಿ ಬೋವಿ ಮತ್ತು ಕೊರ್ಚ ಕೊರಮ ಕೊರವ ಇನ್ನು ಇನ್ನು ಅನೇಕ ಸಮುದಾಯಗಳಲ್ಲೂ ಅವೆಲ್ಲವೂ ಸೇರಿ ನಮ್ಗೆ ಒಟ್ಟಾರೆ ಆರು ಪರ್ಸೆಂಟ್ ನಿಗದಿ ಮಾಡೋದು ನಮ್ದೊಂದು ಆಗ್ರಹ ಯಾಕಂದ್ರೆ ಆರಕ್ಕಿಂತ ಹೆಚ್ಚು ಅವ್ರು ಮಾಡಿದ್ರೆ ನಮ್ಗೆ ಗೊತ್ತೈತಿ ಆದ್ರೂ ಕೂಡ ಯಾಕಂತಂದ್ರೆ ಇಲ್ಲಿ ಮೂವತ್ನಾಲ್ಕು ಲಕ್ಷ ಜನಸಂಖ್ಯೆ ಇರೋದು ಇಲ್ಲದ್ರ ಮಾದ ಸಮುದಾಯದಲ್ಲಿ ಮೂವತ್ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರ ಜನಸಂಖ್ಯೆ ಇದ್ರೆ ಇಪ್ಪತ್ತೆಂಟು ಲಕ್ಷ ತೊಂಬತ್ತೊಂದು ಸಾವಿರ ಚರವರಿ ಸಮಾಜದಲ್ಲಿ ಐತಿ ಆದ್ರ ಇಲ್ಲಿ ನಾಲ್ಕು ಸಮುದಾಯಗಳು ಸೇರಿ ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷ ತೊಂಬತ್ತು ಒಂದು ಸಾವಿರ ಜನಸಂಖ್ಯೆ ಹೊರಮ ಕೊರ್ಚ ಭೂ ಸಮಾಜದಲ್ಲಿ ಐತಿ ಆದ್ರೆ ಈ ವರದಿಯಲ್ಲಿ ಇದ್ರೆ ಸಿಕ್ತೀವ್ರಿಗೆ ಲೋಕ ಸೇವಾ ಆಯೋಗದ ವರದಿ ಪ್ರಕಾರ ಇವತ್ತು ಏನಾಗಿತ್ತು ಅಂತಂದ್ರೆ ಮಾದಿಗ ಸಮುದಾಯ ಸಮುದಾಯದಲ್ಲಿ ನಲವತ್ ಮೂರ್ ಸಾವಿರ ಜನಸಂಖ್ಯೆ ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡಕ್ ಉಂಟಾರ ಮತ್ತು ಚರ್ವಾಲಿ ಸಮಾಜದಲ್ಲಿ ಇವತ್ತು ಐವತ್ತು ಸಾವಿರ ಜನಸಂಖ್ಯೆ ಕೆಲಸ ಮಾಡಕ್ ಕುಂತಾರ ಆದರೆ ಇಲ್ಲಿ ಸಮಾಜ ಹಿಂದುಳಿದ ಸಮಾಜದಲ್ಲಿ ಎಲ್ಲೆಲ್ಲಿ ಯಶಸ್ ಕೆಲಸ ಮಾಡ್ತಾರಂತಂದ್ರೆ ಕರೋಳ ಸಮಾಜ ಏನೈತಲ್ಲ ಎಂಟು ಸಾವಿರದ ಎಂ ಎಂಟ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಮೂರ್ ಸಾವಿರದ ಎಂಟುನೂರ ಮೂವತ್ಮ ಮುಖ್ಯ ಮೂರ್ ಸಾವಿರದ ಎಂಟುನೂರ ಮೂವತ್ತ್ ಮೂರು ಲೋಕ ಸೇವಾ ಆಯೋಗದ ಆಯೋಗ ವರದಿ ಪ್ರಕಾರ ಇವತ್ತು ರಾಜ್ಯ ಮಟ್ಟದಲ್ಲಿ ನೌಕರಿ ಮಾಡಕ್ಕೆ ಅಂತಾರೆ ಹಾಗಾಗಿ ಅತಿ ಹಿಂದುಳಿದ ಸಮಾಜ ಆಗಿರೋದ್ರಿಂದ ನಾವು ಕೊರವ ಸಮಾಜ ಮತ್ತು ವರ್ಜ ಸಮಾಜ ಈ ಎರಡು ಸಮಾಜದ ಜೊತೆ ಜೊತೆಯಲ್ಲಿ ಇವತ್ತು ಭೋವಿ ಸಮಾಜ ಮತ್ತು ಬಂಜ ಸಮಾಜ ಸೇರಿ ಒಕ್ಕಲಿನಿಂದ ನಾವು ಹೋರಾಟ ಮಾಡ್ತೀವಿ ಜೊತೆ ಜೊತೆಯಲ್ಲಿ ಸಾಮೂಹಿಕವಾಗಿ ಯಥಾಸ್ಥಿತಿ ಇತರ ಮುಕ್ತರು ಬಹಳ ಒಳ್ಳೆಯದು ವರ್ಗೀಕರಣ ಮಾಡಿದ್ರೆ ನ್ಯಾಯಸಮ್ಮತವಾಗಿ ಎಲ್ಲಾ ಸಮುದಾಯಗಳೇ ನ್ಯಾಯ ಕೊಳ್ಳೆ ಅನ್ನೋದು ನಮ್ದೊಂದು ಆಗ್ರಹ ಆಗಿದೆ ನಮಸ್ಕಾರ